ದಯವಿಟ್ಟು ತಾವು ತಮ್ಮ ತಮ್ಮ ಆಸನ ಕೂತ್ಕೊಳ್ಳಿ ಸದನದ ಕಲಾಪವನ್ನು ನಡೆಸಲಿಕ್ಕೆ ತಾವೆಲ್ಲ ಸಹಕರಿಸಬೇಕಂತ ಕೇಳಿಕೊಳ್ತೇನೆ ಮಾನ್ಯ ಸದಸ್ಯರಿಗೆ ದಯವಿಟ್ಟು ತಮ್ಮ ತಮ್ಮ ಸೀಟಲ್ಲಿ ಕೂತ್ಕೊಳ್ಳಿ ಸದನ ನಡೆಸಬೇಕಲ್ಲ ಸದ್ ನಡೆಸಿದ್ರೆ ಹೇಗೆ ತಮ್ಮ ತಮ್ಮ ಆ ಎಷ್ಟು ದಿನ ಆಗಲಿ ನೀವೆಲ್ಲ ಕೂತ್ಕೊಳ್ಬೇಕಂತ ಕೇಳ್ಕೊಳ್ತಿದ್ದೇನೆ ಪ್ರದೀಪ್ ಅಲ್ಲಿ ಕುದ್ರೆ ಪ್ರದೀಪ್ ಅವ್ರೆ ಕುದ್ರೆ ಅಲ್ಲಿ ಬಸಂತ ಬ್ರೆ ನರೇಂದ್ರ ಸ್ವಾಮಿ ನರೇಂದ್ರ ಸ್ವಾಮಿ ಅವ್ರೆ ಭಿಕ್ಷೆ ನೀವು ಕೂತ್ಕಲ್ರಿ ಸರ್ಕಾರ ಯಶೋಕ್ ಆ ಮಂತ್ರಿಯ ಮಾತನ್ನು ಇವತ್ತು ಸರ್ಕಾರ ಸರಿಲ್ಲೊಟ್ಟಿಗೆ ಇಡೀ ಸದನಕ್ಕೆ ಅವಮಾನ ಒಬ್ಬ ಇದು ಅವರು ನನ್ನ ಮೇಲೆ ನಾನು ಮತ್ತೊಮ್ಮೆ ಸ್ಪೀಚ್ ಅಂತ ಹೇಳಿ ಬಂದು ಅಂಗಲಾಚಿದ್ರೂ ಕೂಡ ನಿಮ್ಮ ನಿಮ್ಮ ಹೋಗಿ ಸಚಿವರಿಗೆ ಅವರಿಗೆ ಏನು ಜ್ಞಾನನೇ ಇಲ್ಲ ಸಚಿವರಿಗೆ ಸಪೋರ್ಟ್ ಮಾಡಬೇಕು ನಮ್ ಕೋಆರ್ಡಿನೇಟರ್ ಅಂತ ಯಾರು ಇಲ್ಲ ಇಲ್ಲ ಸರ್ಕಾರ ಸತ್ತು ಹೋಗಿಬಿಟ್ಟು ತವೆಲ್ಲಾ ಸ್ಟೇಟ್ಮೆಂಟ್ ಬೇಕು ಅಂತ ಹೇಳಿ ಯಾಕ್ ಮಾಡ್ದ್ರು ಸ್ಟೇಟ್ಮೆಂಟ್ ಅದನ್ನ ನಾನು ಸ್ಟೇಟ್ಮೆಂಟ್ ಮಾಡೋ ಅವಶ್ಯಕತೆ ಸದನದಲ್ಲಿ ಅವ್ರಿಗೆ ಕಂಪ್ಲೇಂಟ್ ಕೊಡುವ ಅದಾಯ್ತು ಯಾಕೆ ಅವಕಾಶ ಕೊಟ್ರಿ ನೀವು ಯಾಕೆ ಅವಕಾಶ ಕೊಟ್ಟಿ ಸ್ಟೇಟ್ಮೆಂಟ್ ಮಾಡಕ್ಕೆ ಯಾಕೆ ಅವಕಾಶ ಕೊಡಿ ಇವತ್ತು ಸಂವಿಧಾನವನ್ನು ಉಲ್ಲಂಘನೆ ಮಾಡಿ ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳ ರೆಸ್ಪಾನ್ಸಿಬಿಲಿಟಿ ಇದೆ ಮುಖ್ಯಮಂತ್ರಿ ರಾಜೀನಾಮೆ ಕೊಡಬೇಕು ಯಾಕೆಂದ್ರೆ ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ತಿದ್ದೇನೆ ಕರೆಸಿಕೊಂಡು ನಮ್ಗೆ ಸದನ ನಡೆಸಿಕ್ಕೆ ತಾವೆಲ್ಲ ಸಹಕಾರ ಮಾಡಬೇಕನ್ನು ಕೋರ್ತೇನೆ ನಡೆಸಬೇಕು ಅಂದ್ರೆ ಯಾಕೆ ಅನುಮತಿ ಕೊಡ್ರಿ ನೀವು ಮಾತಾಡಕ್ಕೆ ಯಾಕೆ ಅವ್ನ ಅನುಮತಿ ಕೊಟ್ಟ್ರಿ ಮಂತ್ರಿಗೆ ಅದ್ರ ಮೇಲೆ ಕ್ರಮ ಮಾಡಬೇಕಲ್ಲ ನೀವು ನಿಮ್ಮ ಜವಾಬ್ದಾರಿ ಎಲ್ಲ ಮಾತಾಡಬೇಕಲ್ಲ ಇಲ್ಲಿ ನೀವು ಏನಂತ ಮಾಡ್ತೀರಿ ನಾವು ಕೂತ್ಕೊಂಡೆ ಮಾತಾಡಿದ್ದು ನೀವು ಅದಕ್ಕೆ ಕೇಳೇ ಇಲ್ಲಲ್ಲ ನೀವು ಮಾನ್ಯ ಸದಸ್ಯರೇ ಬೆಳಗ್ಗೆ ಸಂಭವಿಸಿದ ಘಟನೆ ನಮ್ಗೆಲ್ಲರೂ ಕೂಡ ಅತ್ಯಂತ ಉಂಟು ಮಾಡಿದೆ ಮತ್ತು ವಿಷಾದಿನೀಯ ಈ ಪೀಠ ಕೇವಲ ಒಂದು ಕುರ್ಚಿ ಅಲ್ಲ ಇದು ಪ್ರಜಾಪ್ರಭುತ್ವದ ಪ್ರತೀಕವಾಗಿದೆ ಸತ್ಯ ಮತ್ತು ನ್ಯಾಯದ ಸಂಕೇತವಾಗಿದೆ ಈ ಪೀಠದಲ್ಲಿ ಕುಳಿತು ಮಾತಾಡುವ ದೊಡ್ಡ ಗೌರವ ಮತ್ತು ಪ್ರತಿಯೊಬ್ಬ ಸದಸ್ಯರು ಈ ಪೀಠದ ಮಹತ್ವವನ್ನು ಪಾವಿತ್ರತೆಯನ್ನು ಕಾಪಾಡಬೇಕು ನಾವು ನಮ್ಮ ಕಾರ್ಯಗಳನ್ನು ಮಾತುಗಳನ್ನು ನನೆ ನುಡಿಗಳನ್ನು ಎಚ್ಚರಿಕೆಯಿಂದ ನಡೆಸಬೇಕು ಏಕೆಂದರೆ ನಮ್ಮ ಅವಸರದ ಹೈತಕರ ಕೃತ್ಯದ ಪೀಠ ಗೌರವಕ್ಕೆ ಧಕ್ಕೆ ಮಾಡಬಾರದು ನಾವು ಯಾರು ನಾವು ಯಾರು ಕೂಡ ಪೀಠಕ್ಕಿಂತ ದೊಡ್ಡವರಲ್ಲ ತಮ್ಮ ವೈಯಕ್ತಿಕ ಭಾವನೆ ಪೀಠದ ಮೇಲೆ ಪೀಠದ ಮೇಲಿನ ಗೌರವಕ್ಕೆ ಗೌರವಕ್ಕಿಂತ ದೊಡ್ಡವಾಗಬಾರದು ನಾವೆಲ್ಲರೂ ಬದ್ಧತೆಯಿಂದ ಶಾಂತತೆಯಿಂದ ಮತ್ತು ಸಂಸ್ಕಾರದಿಂದ ನಡೆಯಬೇಕು ಈ ಘಟನೆ ನಮಗೆ ಪಾಠವಾಗಲಿ ಮುಂದಿನ ದಿನಗಳಲ್ಲಿ ನಾವು ಸಂವಿಧಾನದ ಗೌರವ ಮತ್ತು ಪೀಠ ಸಚಿವರು ನಾವು ಕಾಪಾಡೋಣ ಈಗ ಒಂದು ಗಂಭೀರವಾದ ವಿಷಯವನ್ನು ಈ ಸದನದ ಹೇಳುವುದಕ್ಕೆ ಬಯಸ್ತೇನೆ ಪ್ರಜಾಪ್ರಭುತ್ವದ ಈ ಸಂಸದೀಯ ವ್ಯವಸ್ಥೆಯಲ್ಲಿ ನಾವು ಸದನವು ಅತ್ಯಂತ ಪವಿತ್ರವಾದದ್ದು ಮತ್ತು ಸಭಾಧ್ಯಕ್ಷಕ್ಕೆ ಅತ್ಯಂತ ಗೌರವವಾದದ್ದು ಸದನದ ಕಾರ್ಯಕಲಾಪಗಳು ಅಡ್ಡಿಪಡಿಸುತ್ತಾ ಸಭಾಧ್ಯಕ್ಷರ ಪೀಠ ಲೆಕ್ಕಿಸದೆ ಈ ಸಂಸದೀಯ ವ್ಯವಸ್ಥೆಗೆ ಧಕ್ಕೆ ಬರುವಂತೆ ಈ ಸದನದಲ್ಲಿ ಯಾರಾದರೂ ಅಗೌರಿತವಾಗಿ ಶಿಸ್ತಿನಿಂದ ಮತ್ತು ಬೇಜಾವತೆಯಿಂದ ನಡೆದುಕೊಂಡಿದ್ದರೆ ಅದನ್ನು ಈ ಪೀಠದಿಂದ ಸಹಿಸಲಿಕ್ಕೆ ಸಾಧ್ಯವಾಗಲಿಕ್ಕಿಲ್ಲ ಮತ್ತೆ ಸಾಧ್ಯವಾಗುವುದಿಲ್ಲ ಯೂಟಿ ಕಾದರೆ ಶ್ರಮಿಸ್ತಾರೆ ಈ ಪೀಠ ಶ್ರಮಿಸುವುದಿಲ್ಲ ಆದ ಕಾರಣ ಮಾನ್ಯ ಸದಸ್ಯರಾದಂತಹ ಸಿ ದೊಡ್ಡಣ್ಣ ಗೌಡ ಎಚ್ ಪಾಟೀಲ್ ಡಾಕ್ಟರ್ ಅಶ್ವಥ್ ನಾರಾಯಣ್ ಸಿ ಎನ್ ಆರ್ ವಿಶ್ವನಾಥ್ ಬಿ ಎ ಬಸವರಾಜ್ ಎಂಆರ್ ಪಟೇಲ್ ಚನ್ನಬಸಪ್ಪ ಬಿ ಸುರೇಶ್ ಗೌಡ ಉಮ್ಮನಾಥ್ ಕೋಟ್ಯಾನ್ ಶರಣ್ ಸಲಗಾರ್ ಡಾಕ್ಟರ್ ಶೈಲೇಂದ್ರ ಬೆಲ್ದಲ್ ಸಿ ಕೆ ರಾಮಪೂರ್ತಿ ಯಶ್ಪಾಲ್ ಸ್ವರ್ಣ ಹರೀಶ್ ಬಿಪಿ ಡಾಕ್ಟರ್ ಭರತ್ ಶೆಟ್ಟಿ ವಿನಯ್ ಮುನಿರತ್ನ ಬಸವರಾಜ್ ಮುತ್ತಿಮೂಟ್ ಧೀರಜ್ ಮುನಿರಾಜ್ ಹಾಗೂ ಡಾಕ್ಟರ್ ಚಂದ್ರು ಲಮಾಣಿ ಇವರುಗಳು ಈ ದಿನ ಸದನದಲ್ಲಿ ಪೀಠದ ಆದೇಶವನ್ನು ಲೆಕ್ಕಿಸದೆ ಸದನದ ಕಾರ್ಯಕ್ರಮ ಅಡ್ಡಿಯುಂಟು ಮಾಡುತ್ತಾ ಅಶಿಸ್ತಿನಿಂದ ಅವುಗಳನ್ನು ನಡೆದಿಂದ ಅವರನ್ನು ನಾನು ಹೆಸರಿಸಿದ್ದೇನೆ ಸಚಿವರು ಸನ್ಮಾನ್ಯ ಅಧ್ಯಕ್ಷ ಅಧ್ಯಕ್ಷರೇ ನಾವು ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿನ ಮುಖ್ಯಮಂತ್ರಿ ಮಾಡ್ತಾ ಇದ್ದಾರೆ ಅದಕ್ಕೆ ನಾವು ಮುಖ್ಯಮಂತ್ರಿಗೆ ನಾವು ಮೊನ್ನೆ ಹೇಳಿದ್ರೆ ಕರಿಮನೆ ಮಾಡಿಕ ಯಾರು ಅಂತೇಳಿ ನಾನೇ ನಾನೇ ಗೌರವವನ್ನು ಆಗ್ಬೇಕು ಸರ್ಕಾರಕ್ಕೆ ಗೌರವಾಗಬೇಕು ಅವ್ರ ಮಂತ್ರಿ ಕಾಪಾಡೋಕ್ಕೆ ಯೋಗ್ಯತೆ ಇಲ್ಲ ಮಾಡಿ ವೈಯಕ್ತಿಕ ಮರ್ಯಾದೆ ಮಂತ್ರಿನೂ ಏನು ಸದನಕ್ಕೆ ಅಗೌರವ ತಂದಿದ್ದಾರೆ ಮಂತ್ರಿಗೆ ಸಹ ಮಾಜಿ ಯಾಕೆ ನೀವೆಲ್ಲ ಮಂತ್ರಿಗಳಾಗಿ ನಾಳೆ ನಿಮಗೂ ಯಾರು ನಿಮ್ಮ ದಲಿತ ಎಷ್ಟು ನಾಯಕರು ಅವರು ಸಹಿತ ಕಾಗದವನ್ನ ಬೀಸಿದ್ರು ಈ ಕಾಗದವನ್ನ ಬೀಸುವಂತ ಈ ರೀತಿ ಒಂದು ಪಾಟೀಲ್ ಗುಂಡಾಗಿರಿ ವರ್ತನೆ ಮಾಡೋದನ್ನ ಯಾವ ಕಾರಣಕ್ಕೂ ಈ ಸದನ ಸಹಿಸೋದಿಲ್ಲ ಇಲ್ಲಿ ಶಿಸ್ತು ಇರಬೇಕು ಜನರ ಕಾಳಜಿ ಇರಬೇಕು ಪರಸ್ಪರ ಗೌರವ ಇರಬೇಕು ಪೀಠಕ್ಕೆ ಗೌರವ ನೀಡ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ ಅದು ಕಾನೂನು ಹೌದು ನಿಯಮನೂ ಹೌದು ನಮ್ಮ ಕರ್ತವ್ಯನೂ ಹೌದು ಆದರೆ ಅದಕ್ಕೆ ಧಿಕ್ಕರಿಸಿರ್ತಕ್ಕಂಥ ಈ ಎಲ್ಲರ ಬಂದು ಹೆಗಲಿಗೆ ಹೆಗಲ ಸಂಸದೀಯ ಸಚಿವರಿಗೆ ಏನು ಅನ್ನಿಸ್ತಿಲ್ವಾ ಉಳಿದಾಗ ನಂತರ ಮೂರು ಸಭೆಯಲ್ಲಿ ನಮಗೆ ಮನಸ್ಸಲ್ಲಿ ಸಚಿವ ಸಂಪುಟ ನಮ್ಮ ಸದನಕ್ಕೆ ಬೀಸೋದ ಮೂಲಕ ನಾಗರಿಕ ಮಾಡಿದರು ಅದಕ್ಕಾಗಿ ಹದಿನೆಂಟು ಜನರನ್ನ ದಯಮಾಡಿ ತಾವು ತಕ್ಷಣದಿಂದ ಜಾರಿಗೆ ಬರುವಂತೆ ಆರು ತಿಂಗಳವರೆಗೆ ಸದನಕ್ಕೆ ಬಾರುವಂತೆ ಸದ್ಯ ಹೇಳಬೇಕು ಹಾಗೆ ಅಂತ ಹೇಳಿ ನೀವು ಇದಕ್ಕೆ ನಾನು ಪ್ರಸ್ತಾವನೆ ಸಭಾ ಮತಕ್ಕೆ ಹಾಕುತ್ತೇನೆ ಪ್ರಸ್ತಾವನೆ ಹೀಗಿದೆ ಮಾನ್ಯ ಸದಸ್ಯರಾದ ದೊಡ್ಡ ಗೌಡ ಪಾಟೀಲ್ ಡಾಕ್ಟರ್ ಬಿಎ ಎಸ್ಆರ್ ಪಟೇಲ್ ಎಂಆರ್ ಪಟೇಲ್ ಅಮ್ಮನ ಸಲಹಾರ್ ಶೈಲನ್ ಬೆಲ್ದಾರ್ ಡಿಕೆ ರಮಣಿ ಎಸ್ಪಲ್ ಹರೀಶ್ ಬಿಪಿ ಡಾಕ್ಟರ್ ಮುನಿರಾಜ್ನಾಥ್ ಬಸವರಾಜ್ ಮುತ್ತಿಮು ನೀರ ಮುನಿರಾಜ್ ಮತ್ತು ಚಂದ್ರ ಲಮಣಿ ಇವರುಗಳು ಈ ದಿನ ಸದನದ ಪೀಠದಲ್ಲಿ ಪೀಠದ ಆದೇಶ ಲೆಕ್ಕಿಸದೆ ಸದನದ ಕಾರ್ಯಕ್ರಮ ಅರ್ಜಿ ಉಂಟು ಮಾಡುತ್ತಾ ಅಶಿಸ್ತಿನಿಂದ ಅಗೌರವದಿಂದ ನೀವು ಕರ್ನಾಟಕ ವಿಧಾನಸಭೆಯ ನಡವಳಿಕೆ ನಿಯಮ ಮುನ್ನೂರ ನಲವತ್ತೆಂಟರ ಮೇರೆಗೆ ತಕ್ಷಣ ಬರುವಂತೆ ಮಾರ್ಚ್ ತಿಂಗಳವರೆಗೆ ಸದನಕ್ಕೆ ಬರದಂತೆ ತಡೆ ಹಿಡಿದು ಗಮನ ಮಾಡಬೇಕು ಪ್ರಸ್ತಾವ ಸಭೆ ಮುಂದೆ ಇದೆ ಪ್ರಸ್ತಾವದ ಪರವಾಗಿರುವುದು ಹೌದು ಎಂದು ಸೂಚಿಸಬೇಕು ಇಲ್ಲ ಎಂದು ಸೂಚಿಸಬೇಕು ಪ್ರಸ್ತಾವರ ಪರವಾಗಿದೆ ಎಂದು ಭಾವಿಸುತ್ತೇನೆ ಪ್ರಸ್ತಾವ ಪರವಾಗಿದೆ ಪ್ರಸ್ತಾವ ಹೌದ್ವೇನರ ಪರವಾಗಿದೆ ಪ್ರಸ್ತಾವ ಅಂಗೀಕೃತವಾಗಿದೆ ಈ ಸರ್ಕಾರಕ್ಕೆ ಈಗ ಈಗ ವಿಶೇಷವಾದ ಒಂದು ರಿಕ್ವೆಸ್ಟ್ ವಿನಂತಿ ನಿಮ್ಮೆಲ್ಲಾದರೂ ಕೂಡ ವಿಶೇಷವಾದ ಮನವಿ ಮಾನ್ಯ ಸದಸ್ಯರಾದಂತಹ ದೊಡ್ಡನಗ ಸಿಎ ಎಸ್ ಆರ್ ಪಟೇಲ್ ಬಿಎ ಬಸವರಾಜ್ ಎಂಆರ್ ಪಾಟೀಲ್ ಚನ್ನ ಬಸವ ಚೆನ್ನಿ ಸುರೇಶ್ ಗೌಡ ಉಮನಾಥ್ ಕೋಟ್ಯಾಲಕಿಯಲೆ ಸಿ ಕೆ ರಾಮ ಎಸ್ವ ಹರೀಶ್ ಬಿ ಡಾಕ್ಟರ್ ಭರತ್ ಶೆಟ್ಟಿ ವೈ ಮುನಿರತ್ನ ಬಸವರಾಜ್ ಮುತ್ತಿಮೂಟ್ ಧೀರಜ್ ಮುನಿರಾಜ್ ಮತ್ತು ಡಾಕ್ಟರ್ ಡಾಕ್ಟರ್ ಚಂದ್ರ ವಿನಂತಿಯನ್ನು ಹೇಳಿದರೆ ತಾವು ಸದನದಿಂದ ತಕ್ಷಣ ವ್ಯವಹಾರ ನಾನು ಕೋರುತ್ತೇನೆ ಸದನವನ್ನು ಹತ್ತು ನಿಮಿಷವರೆಗೆ ಕಾಲ <mimitation> ಮುಂದೂಡಲಾಗಿದೆ